ದೇವರ ಸ್ವರೂಪದ ಬಗ್ಗೆ ಅನಂತ ಶರಣರು ಅನಂತ ವಚನಗಳನ್ನು ಬರೆದಿದ್ದಾರೆ. ಆದರೆ ತಿಳಿಸಿಕೊಡುವ ರೀತಿ ಮಾತ್ರ ಒಬ್ಬನೇ ಒಬ್ಬ ಪರಮಾತ್ಮ ಒಂದೇ ರೀತಿಯಾಗಿ ಸತ್ಯಮ್ಮ ಜ್ಞಾನಮ್ಮ ಅನಂತ ಸ್ವರೂಪನಾಗಿ ಅದಾನು ಅಂತನ ಹೇಳ್ಕೊಂಡು ಬಂದಿದ್ದಾರೆ. ಸುಮ್ಮನೆ ಒಂದು ವಚನ ನಿಮಗೆ, ನಮ್ಮ ಅಂಬಿಗರ ಚೌಡಯ್ಯನವ್ರನ್ನ ಕೇಳಿದರು, ಶರಣರೇ ನಿಮ್ಮ ದೃಷ್ಟಿಯಲ್ಲಿ ಪರಮಾತ್ಮನ ನೈಜ ಸ್ವರೂಪ ಹೆಂಗದ ಅಂತ ಕೇಳಿದರು. ಆವಾಗ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಆ ಪರಮಾತ್ಮನಿಗೆ ಅಸುರರ ಮಾಲೆಗಳಿಲ್ಲ. ಈ ಕೊಳ್ಳಾಗ ಹಾರ ಅದು ಹಾಕಿರ್ತಾರಲ್ಲ, ಹಂಗ ಅಸುರರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗಳಿಲ್ಲ, ವೃಷಭ ವಾಹನನಲ್ಲ, ಭಸ್ಮಭೂಷಣನಲ್ಲ, ಬ್ರಹ್ಮ ಕಪಾಲವಿಲ್ಲ, ಋಷಿಯ ಮಗಳೊಡನೆ ಇರುವಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರ್ಯಾವುದೂ ಇಲ್ಲೆಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಹೇಳ್ಕೊಂಡು. ಎಂಥ ಪ್ರತಿಪಾದನೆ ಇದು, ಎಂಥ ಪ್ರತಿಪಾದನೆ! ನೀವು ನಿಮ್ಮ ಕಲ್ಪನೆಗನುಸಾರವಾಗಿ ಹೆಸರು ಇಟ್ಟು ಕರೆದಿರಿ, ಅವನಿಗೆ ಹೆಸರೂ ಸಹಿತ ಇಲ್ಲ ಅಂತ ಹೇಳ್ಕೊಂಡು ಬರ್ತಾರೆ ಶರಣರು. ಹೀಗೆ ಅನಂತ ಶರಣರ ವಚನಗಳನ್ನು ನಾವು ನೋಡಿದಾಗ ಪರಮಾತ್ಮನ ಸ್ವರೂಪವನ್ನು ಬಹಳ ಸುಂದರವಾಗಿ ನಿರೂಪಣೆ ಮಾಡ್ಕೊಂಡು ಬರ್ತಾರೆ. ಹಿಂಗೆ ಪರಮಾತ್ಮನ ಸ್ವರೂಪವನ್ನು ಒಪ್ಪಿಕೊಂಡಂಥ ನಮ್ಮ ಶರಣರು ಪ್ರಶ್ನೆ ಮಾಡ್ತಾರೆ, ದೇವರ ಸ್ವರೂಪ ಹೀಗಿರುವಾಗ, ಪರಮಾತ್ಮನ ಸ್ವರೂಪ ಹೀಗಿರುವಾಗ, ಈ ಮನುಜ ನಿರ್ಮಿತವಾದಂಥ ದೇವರು ನಿನಗೆ ಅದೆಂತೂ ಸರಿ ಎಂಬೇನಯ್ಯ? ನೋಡಿ, ಎಂಥ ಪ್ರಶ್ನೆ, ಎಂಥ ಚಿಂತನೆ, ಎಷ್ಟು ವೈಜ್ಞಾನಿಕವಾದಂಥ ಪ್ರತಿಪಾದನೆ. ಇದನ್ನು ನಮ್ಮ ಜನ ತಿಳ್ಕೋಬೇಕು. ಪರಮಾತ್ಮನ ಸ್ವರೂಪ ಹೀಗಿರುವಾಗ, ಇದೇ ರೀತಿಯಾಗಿ ವೇದ ಉಪನಿಷತ್ತುಗಳು ಹೇಳ್ಕೊಂಡು ಬಂದಿರುವಾಗ, ನಮ್ಮ ಪೂರ್ವಜರು ಈ ರೀತಿಯಾಗಿ ಪ್ರತಿಪಾದನೆ ಮಾಡಿಕೊಂಡು ಬಂದಿರುವಾಗ, ಮನುಜ ನಿರ್ಮಿತವಾಗಿರುವಂಥ ಅನಂತ ದೇವರುಗಳು ಏನದಾವಲ್ಲ, ಈ ದೇವರುಗಳು ನಾವು ಒಪ್ಪಿಕೊಂಡು ಬಂದಿರುವಂಥ ದೇವರಿಗೆ ಅದೆಂತೂ ಸರಿ ಎಂಬೆನಯ್ಯ? ಅದು ಹೆಂಗೆ ಸರಿ ಆಗ್ತಾವು? ಪರಮಾತ್ಮನಿಗೂ ಒಂದು ರೀತಿ ಈ ದೇವರು ನಿನಗೆಂತೂ ಸರಿ ಎಂಬೇನಯ್ಯ ಅನ್ನೋದೂ ಪ್ರಶ್ನೆ. ಇಂಥ ದೇವರನ್ನ ನಾವು ಒಪ್ಪಿಕೊಂಡು ಬಂದೀವಿ, ವೇದಗಳು ಹಿಂಗೆ ಹೇಳ್ಯಾವ, ನೀವು ಈ ರೀತಿಯಾಗಿ ನಿರ್ಮಾಣ ಮಾಡಿದಿರಲ್ಲ ಅನಂತ ದೇವರನ್ನ, ಈ ದೇವರಿಗೆ ಈ ದೇವರು ಅದೆಂತೂ ಸರಿ ಎಂಬೇನಯ್ಯ ಅಂತ ಅನಂತ ದೇವರನ್ನ ನಿರ್ಮಾಣ ಮಾಡಿರುವಂಥವರಿಗೂ ಕೂಡ ಪ್ರಶ್ನೆ ಅದ ಇದು. ಆ ವಚನ ನೋಡಬೇಕು, ಎಷ್ಟು ಸುಂದರವಾದಂಥ ವಚನ ಬರೀತಾರೆ BASAVANNAವರು.
ಅರಗು ತಿಂದು ಕರಗುವ ದೈವವ, ಉರಿಯ ಕಂಡಡೆ ಮುರುಟುವ ದೈವವ ಎಂತು ಸರಿ ಎಂಬೇನಯ್ಯ. ಅವಸರ ಬಂದರೆ ಮಾರುವ ದೈವವ ಎಂತು ಸರಿ ಎಂಬೇನಯ್ಯ. ಅಂಜಿಕೆಯಾದಡೆ ಹೂಳುವ ದೈವವ ಎಂತು ಸರಿ ಎಂಬೇನಯ್ಯ. ಸಹಜ ಭಾವ ನಿಜ ಕೂಡಲ ಸಂಗಮ ದೇವನೊಬ್ಬನೇ ದೇವ ಅಂತ ಎಂಥ ಸುಂದರವಾದಂಥ ವಚನವನ್ನು ನಮಗೆ ಚಿಂತನೆಗೆ ಕೊಡ್ತಾರೆ. ಅವರಂತಾರು, ಇಲ್ಲಿ ತನಕ ಪ್ರತಿಪಾದನೆ ಮಾಡಿಕೊಂಡು ಬಂದಿರುವಂಥ ದೇವರ ಸ್ವರೂಪ ಹೀಗಿರುವಾಗ ಈಗ ಕೆಲವೊಂದು ದೇವರನ್ನ ನಾವು ನಿರ್ಮಾಣ ಮಾಡೀವಿ. ಆ ದೇವರು ಹೆಂಗದಾವು ಅಂತ ಕೇಳಿದ್ರೆ, ಅರಗು ತಿಂದು ಕರಗುವ ದೈವ. ಅರಗಿನಿಂದ ಹುಟ್ಟಿರ್ತಾವ, ಅದಕ್ಕೆ ಸ್ವಲ್ಪ ಬೆಂಕಿ ತಾಕಿತು ಅಂತಂದ್ರೆ ನಾಶ ಆಗಿ ಹೋಗ್ತಾವ. ಅರಗು ತಿಂದು ಕರಗುವ ದೈವವ ನಿನಗೆಂತು ಸರಿ ಎಂಬೇನಯ್ಯ. ನಿರ್ಮಾಣ ಮಾಡಿದ ಜನರಿಗೂ ಕೇಳ್ತಾರೆ, ಇಂಥ ದೇವರಿಗೆ ನೀವು ನಿರ್ಮಾಣ ಮಾಡಿದ ದೇವರು ಅದೆಂತೂ ಸರಿ ಎಂಬೇನಯ್ಯ. ಆ ಬಳಿಕ ಬರೀತಾರೆ, ಉರಿಯ ಕಂಡಡೆ ಮುರುಟುವ ದೈವವ. ಉರಿಯ ಕಂಡ ಕೂಡಲೇ ಮುದುಡಿಯಾಗುವ ದೈವಗಳು ಕೂಡ ಸಾಕಷ್ಟು ಅದಾವ. ಅವು ಲೋಹದಿಂದ ಮಾಡಿರುವಂಥ, ಬೆಳ್ಳಿ ಬಂಗಾರದಿಂದ ಮಾಡಿರುವಂಥ, ಕಂಚಿನಿಂದ ಮಾಡಿರುವಂಥ ಅನೇಕ ದೇವರುಗಳು ಇರ್ತಾವಲ್ಲ, ಅವು ಉರಿಯನ್ನು ನೋಡಿದ ಕೂಡಲೇ ಮುದುಡಿಯಾಗಿ ಬಿಡ್ತಾವೆ. ಉರಿಯ ಕಂಡಡೆ ಮುದುಡುವ ದೈವವ ನಿನಗೆಂತೂ ಸರಿ ಎಂಬೇನಯ್ಯ. ಹೆಂಗೆ ಸರಿ ಅನ್ನಕ್ಕೆ ಬರ್ತೈತಿ ಅನ್ನುವಂಥ ಮಾತನ್ನ ಬರೀತಾರೆ. ಆಮೇಲೆ ಅವಸರ ಬಂದರೆ ಮಾರುವ ದೈವವ ಎಂತೂ ಸರಿ ಎಂಬೇನಯ್ಯ. ಈಗ ಒಬ್ಬರು ಶ್ರೀಮಂತರ ಮನೆಯೊಳಗೆ ಬಂಗಾರದ ದೇವರು ಇರ್ತಾವ. ಅವಸರ ಬಂದರೆ ಅಂತಂದ್ರೆ ಏನೋ ಅಡಚಣೆ ಬಂತು ಅಂತಂದ್ರೆ, ಆಪತ್ಕಾಲ ಬಂತು ಅಂತಂದ್ರೆ, ಬಡತನ ಬಂತು ಅಂತಂದ್ರೆ, ಹಂಗಾರ ಇವು ಬಂಗಾರ ದೇವರು ಮಾರೆ ಬ್ಯಾರೆ ಮಣ್ಣಿನ ದೇವರು ಮಾಡಿ ಇಟ್ಟು ಪೂಜೆ ಮಾಡೋಣ, ಈ ದೇವರನ್ನ ಮಾರೋನು ಅಂತ ಮಾರಾಟ ಮಾಡಕ್ಕೆ ಹೋಗಿ ಮಾರಿ ಬರ್ತಾರಲ್ಲ, ಹಿಂಗೆ ಅವಸರ ಬಂದರೆ ಮಾರುವ ದೈವವ ನಿನಗೆಂತೂ ಸರಿ ಎಂಬೇನಯ್ಯ. ಎಂಥ ಪ್ರಶ್ನೆ, ಎಂಥ ಚಿಂತನೆ. ಆ ಬಳಿಕ ಅಂಜಿಕೆಯಾದಡೆ ಹೂಳುವ ದೈವವ. ಒಮ್ಮೊಮ್ಮೆ ಏನಾಗ್ತಾವ, ಭಾಳ ದಿವಸದಿಂದ ಮಾಡಿಟ್ಟಂಥ ಮನೆಯಾಗಿನ ದೇವರು ಒಮ್ಮೊಮ್ಮೆ ಹಂಗು ಹಿಂಗು ಆಗಿ ಭಿನ್ನ ಆಗ್ತಾವ, ಒಡಿತಾವ. ಒಂದು ಕಾಲ ಒಂದು ಕೈಯ ಏನಾರ ಕಟ್ಟಾಗಿ ಹೋಗ್ತಿರ್ತದೆ. ಅಂಥದ್ರಾಗ ಅಯ್ಯೋ ಏನಾಕತೇನೋ ದೇವ್ರು ಹಿಂಗಾಗ್ಯಾವ ಅಂತ ಕೇಳಕ್ಕೆ ಹೋದಾಗ, ಏ ಭಿನ್ನಾದ ದೇವರನ್ನು ಮನೆಯೊಳಗೆ ಇಡ್ತಕ್ಕದ್ದಲ್ಲ ಅಂತಾರವರು, ಜ್ಯೋತಿಷ್ ಹೇಳೋರು, ದೇವರ ಹೇಳೋರು. ಹಂಗಾರೆ ಏನು ಮಾಡಬೇಕು? ಏ ಅವತ್ರನ್ನ ಮತ್ತೆ ಬೇರೆ ಮಾಡಿ ಇಡ್ರಿ, ಆ ಭಿನ್ನಾದ ದೇವ್ರನ್ನ ನೆಲದಾಗ ಹುಗಿರಿ ಅಂತ ಹೇಳ್ತಾರೆ. ಹಂಗಾರ ಅಂಜಿಕೆಯಾದಡೆ ಹೂಳುವ ದೈವ, ಅಯ್ಯೋ ಏನಾಕತ್ತೇನೋ ಅಂತ ಅಂಜಿಕೆ ಬಂದು ನೆಲದೊಳಗೆ ಹೂಳ್ತಾರಲ್ಲ, ಹುಗಿತಾರಲ್ಲ, ಇಂಥ ದೈವವ ಹೇ ಪರಮಾತ್ಮ ನಿನಗೆಂತೂ ಸರಿ ಎಂಬೇನಯ್ಯ. ಹೇ ಜನರೇ, ಅನಂತ ದೇವರನ್ನ ಮಾಡಿಟ್ಟಿರಲ್ಲ, ನಿಜವಾದ ಪರಮಾತ್ಮನಿಗೆ ಇವು ಹೆಂಗೆ ಸರಿ ಆಗ್ತಾವು, ಎಂತೂ ಸರಿ ಎಂಬೇನಯ್ಯ ಅಂತ ಹೇಳ್ಕೊಂಡು ಬರ್ತಾರೆ.